Hello guys, welcome to my channel. Friends, ಇವತ್ತು ನಾನು ಒಂದು ಈಸಿ ಸ್ನ್ಯಾಕ್ ಹೇಳ್ಕೊಡ್ತಾ ಇದ್ದೀನಿ, ಮಶ್ರೂಮಿಂದ ಕಬಾಬ್ ಮಾಡೋದು ಹೇಗೆ ಅಂತ ಅಂದ್ಬಿಟ್ಟು. ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಮಶ್ರೂಮಿಂದ ಕಬಾಬ್ ಮಾಡ್ಬೋದಾ ಅನ್ನೋದು ಸ್ವಲ್ಪ ಗೊತ್ತೇ ಇರೋದಿಲ್ಲ. ಈವನ್ ನನ್ನ ತಂಗಿಗೂ ಕೂಡ ಅವಳಿಗೂ ಗೊತ್ತಿಲ್ಲ. ಸೊ ಅದಕ್ಕೆ ತಿಂದಿಲ್ಲ ಅಂತ ಹೇಳಿದ್ಲವಳು. ಸರಿ ಟೇಸ್ಟ್ ಮಾಡುವಂತೆ ಅಂತ ಅಂದ್ಬಿಟ್ಟು ನಾನು ಇವತ್ತು ಟ್ರೈ ಮಾಡ್ತಾ ಇದ್ದೀನಿ ಅವಳಿಗೆ ಕೊಡೋದಕ್ಕೆ, ಹೇಗಿರುತ್ತೆ ಟೇಸ್ಟು ಅಂತ ತಿಂದ್ಬಿಟ್ಟು ಹೇಳಿ ಅಂತ ಅಂದ್ಬಿಟ್ಟು. ಸೊ ಇವಾಗ ವೆಜಿಟೇರಿಯನ್ಸ್ಗೆಲ್ಲ ಚಿಕನ್ ಅವೆಲ್ಲ ತಿನ್ನೋಕ್ಕಾಗಲ್ಲ ಅಲ್ವಾ, ಪನ್ನೀರ್ ಅಥವಾ ಆಲೂಗೆಡ್ಡೆ ಮತ್ತು ಈಗ ಮಶ್ರೂಮ್ ಈ ಥರ ಇದರಲ್ಲಿ ಗೋಬಿ ಅದರದ್ದೆಲ್ಲ ಕಬಾಬ್ ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ಈಗ ನಾನು ಮಶ್ರೂಮ್ ಕಬಾಬ್ಗೆ ಏನೇನು ಹಾಕ್ಕೊತಾ ಇದ್ದೀನಿ ಅಂತ ನಾನು ಹೇಳ್ತೀನಿ. ಮಶ್ರೂಮು ಒಂದು ಪ್ಯಾಕೆಟ್ ಬರುತ್ತಲ್ಲ, ಅದು ಅದು ನೀಟಾಗಿ ಉಪ್ಪು ಮತ್ತು ಅರಿಶಿಣದಲ್ಲಿ ನೀಟಾಗಿ ಚೆನ್ನಾಗಿ ತೊಳೆದು ದೊಡ್ಡ ದೊಡ್ಡ ಮಶ್ರೂಮ್ನೆಲ್ಲ ಆಫ್ ಆಫ್ ಕಟ್ ಮಾಡ್ಕೊಂಡಿದ್ದೀನಿ, ಎರಡು ಭಾಗ ಆ ಥರ. ಈಗ ಇದಕ್ಕೆ ಹತ್ತು ರೂಪಾಯಿ ಪ್ಯಾಕೆಟು ಕಬಾಬ್ ಪೌಡರು, ಹಾಗೆ ಅರಿಶಿನ, ಸ್ವಲ್ಪ ಚಿಕನ್ ಮಸಾಲ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಇನ್ನೂ ಕ್ರಿಸ್ಪಿಯಾಗಿ ಬರಲಿ ಅಂತ ಅಂದ್ಬಿಟ್ಟು ಕಾರ್ನ್ಫ್ಲೋರ್ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಚಿಲ್ಲಿ ಪೌಡರ್, ಕಬಾಬ್ ಪೌಡ್ರಲ್ಲಿ ಖಾರ ಇರುತ್ತೆ, ಬಟ್ ಅಷ್ಟು ಅದೇನು ಅಷ್ಟು ಖಾರ ಅನಿಸಲ್ಲ, ನಾವು ಸ್ವಲ್ಪ ಖಾರ ಜಾಸ್ತಿ ತಿನ್ನೋದ್ರಿಂದ ಇನ್ನೂ ಸ್ವಲ್ಪ ಅರ್ಧ ಸ್ಪೂನ್ ಎಕ್ಸ್ಟ್ರಾ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಕಾರ್ನ್ಫ್ಲೋರ್ ಇರುತ್ತಲ್ಲ, ಅದನ್ನು ಒಂದು ಎರಡು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಎಲ್ಲ ಹಾಕ್ಕೊಂಡು ಫಸ್ಟು ಡ್ರೈ ಮಿಕ್ಸ್ ಮಾಡ್ಕೊಬೇಕು. ಡ್ರೈ ಮಿಕ್ಸ್ ಎಲ್ಲ ಆದಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಬೇಕು. ಈಗ ಸೇಮ್ ಕಬಾಬ್ ಯಾವ ಥರ ಕಲಿಸ್ಕೊತೀವಿ, ಇಲ್ಲ ಬಜ್ಜಿ ಮೆಣಸಿನ್ಕಾಯಿ ಬಜ್ಜಿಗೆ ಹೇಗೆ ಸ್ವಲ್ಪ ಕಲಿಸ್ಕೊತೀವಿ, ಸ್ವಲ್ಪ ತಿಕ್ಕಾಗಿರಲಿ ಅಷ್ಟು. ಜಾಸ್ತಿ ನೀರಾಯಿತು ಅಂತ ಅಂದರೆ ಅದು ಕೋಟಿಂಗ್ ಕುತ್ಕೊಳ್ಳೋದಿಲ್ಲ ಮಶ್ರೂಮ್ ಮೇಲೆ, ಅದಕ್ಕೋಸ್ಕರ ಸ್ವಲ್ಪ ಗಟ್ಟಿಗೆ ಇರಲಿ. ಬೇಕಾದ್ರೆ ಆಮೇಲೆ ನೋಡಿಕೊಂಡು ಕನ್ಸಿಸ್ಟೆನ್ಸಿನ ಬೇಕಾದ್ರೆ ಇನ್ನೊಂದು ಚೂರು ನೀರು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಬೋದು.
ನಾನೆಲ್ಲ ಮಿಕ್ಸ್ ಮಾಡೋ ಮುಂಚೆನೇ ನಾನು ಸ್ವಲ್ಪ ಎಣ್ಣೆನ ಇಟ್ಕೊಂಡಿದ್ದೆ ಬಾಣಲೆಯಲ್ಲಿ. ಅದು ಇವಾಗ ಚೆನ್ನಾಗಿ ಕಾದಿದೆ. ಈಗ ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ನಾನು ಮಶ್ರೂಮ್ನ ಹಾಕ್ಕೊತೀನಿ. ಪಾಪುಗೆ ಹಾಲು ಕೊಟ್ಟಿದ್ದೆ, ಹಾಗೆ ಏನು ಮಾಡ್ತಾಯಿದ್ದಾನೆ ಅಂತ ಅಂದ್ಬಿಟ್ಟು. ಹಾಗೆ ಲಕ್ಷ್ಮೀ ನಿವಾಸ ಬರ್ತಿತ್ತು ಒಂದು ಜಯಂತಿಂದ. ಅಯ್ಯೋ ಇವನು ಯಾವಾಗಲೂ ಇದೇ ಥರ ಮಾಡ್ತಿರ್ತಾನೆ, ಮಾಡೋದೆಲ್ಲ ಮಾಡಿಬಿಟ್ಟು ಅಯ್ಯೋ ನನ್ನ ಚಿನ್ನು ಮರಿ ಅಂತಿರ್ತಾನಲ್ಲ ಅಂತ ಅಂದ್ಕೊತಾ ಇದ್ದೆ. ಯಾರ್ಯಾರೆಲ್ಲ ಲಕ್ಷ್ಮೀ ನಿವಾಸದಲ್ಲಿ ಇವನ ಕ್ಯಾರೆಕ್ಟ್ರು ಏನನ್ಸುತ್ತೆ ಅಂತ ಅಂದ್ಬಿಟ್ಟು ತಿಳಿಸಿ ಕಮೆಂಟಲ್ಲಿ. ಈಗ ಒಂದು ಹಾಕಿ ನೋಡಿದೆ, ಚೆನ್ನಾಗಿ ಕಾದಿದೆ ಎಣ್ಣೆ ಅಂದ್ಬಿಟ್ಟು, ಚೆನ್ನಾಗಿ ಕಾದಿತ್ತು ಎಣ್ಣೆ. ಸೊ ಲೋ ಫ್ಲೇಮ್ನಲ್ಲಿ ಫಸ್ಟ್ ಇಟ್ಕೊಂಡು ಎಲ್ಲ ಹಾಕ್ಬಿಟ್ಟು ಮೀಡಿಯಮ್ ಫ್ಲೇಮ್ ಫ್ಲೇಮ್ಗೆ ಮತ್ತು ನಾನು ಸೆಟ್ ಮಾಡ್ತೀನಿ. ಈಗೇನು ನೊರೆ ಬರ್ತಿದೆ ಅದೆಲ್ಲ ನೊರೆ ಎಲ್ಲ ಹೋಗುತ್ತೆ, ಅದೇ ಸ್ವಲ್ಪ ತೇಲೋ ಥರ ಬರುತ್ತೆ. ಅದಾದಮೇಲೆ ನೀವು ನೀಟಾಗಿ ಎತ್ತಿ ಫ್ರೈನ ಫ್ರೈ ಎಲ್ಲ ಆಗಿರುತ್ತಲ್ಲ, ನೀಟಾಗಿ ಅವಾಗ ಎತ್ಕೋಬೋದು. ಅವಾಗ ಬೆಂದಿರುತ್ತೆ ಅಂತ ನಮಗೆ ಗೊತ್ತಾಗುತ್ತೆ. ಇದು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರುತ್ತೆ, ಸ್ವಲ್ಪ ಅವಾಗೆಲ್ಲ ಬೆಂದಿದೆ ಅಂತ ಗೊತ್ತಾಗುತ್ತೆ. ಸೊ ನೋಡಿ, ಒಂದು ನಾನೆಲ್ಲ ತಟ್ಟೆಗೆ ಹಾಕ್ಕೊಳ್ಳೋಕೆ ಮುಂಚೆನೇ ಎಲ್ಲ ಅದು ತೋರ್ಸೋಕ್ಕೆ ಏನು ಪ್ಲೇಟ್ ಅರೇಂಜ್ ಮಾಡೋ ಮುಂಚೆನೇ ಎಲ್ಲ ಖಾಲಿ ಆಗ್ತಾಯಿತ್ತು. ಸೊ ಇಷ್ಟಾದರೂ ಇನ್ನು ಉಳಿದಿದೆ, ಇದನ್ನು ವೀಡಿಯೋ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ನಾನು ವೀಡಿಯೋ ಮಾಡ್ತಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು. ಆ ಕಬಾಬ್ಗಿನ್ನ ಚಿಕನ್ ಕಬಾಬ್ಗಿನ್ನ ಮಶ್ರೂಮ್ ಕಬಾಬೇ ನಂಗೆ ತುಂಬ ಇಷ್ಟ ಆಯಿತು. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಸಖತ್ತಾಗಿತ್ತು ಮಾತ್ರ. ಹಾಗೆ ವ್ಲಾಗ್ನ ಮಾರ್ನಿಂಗು ಕೂಡ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಾರ್ನಿಂಗು ಬೆಳಗ್ಗೆನೇ ಇವಾಗ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ಕುಕ್ಕರೆಲ್ಲ ಇನ್ನೂ ತೊಳೆದಿಲ್ಲ, ಲೇಟ್ ಆಗುತ್ತೆ ಅಂದ್ಬಿಟ್ಟು ಪಾತ್ರೆಯಲ್ಲಿ ತರಕಾರಿನ ಬೇಯಿಸ್ಕೊಂಬಿಡೋಣ, ಸ್ವಲ್ಪ ಅವರೆಕಾಳು ಹಾಗೆ ಮಿಕ್ಸಡ್ ವೆಜಿಟೇಬಲ್ಸ್ ಎಲ್ಲ ಹಾಕಿ ಉಪ್ಪಿಟ್ಟು ಮಾಡೋಣ ಅಂದ್ಬಿಟ್ಟು ಆ ತರಕಾರಿ ಎಲ್ಲ ತೊಗೊಂಡು ಕಟ್ ಮಾಡ್ಕೊಳ್ಳೋಣ. ಅಷ್ಟರಲ್ಲಿ ಸ್ವಲ್ಪ ಕಾಳನ್ನ ಫಸ್ಟೇ ಬೇಯಕ್ಕೆ ಹಾಕ್ಬಿಟ್ರೆ ಕಾಳು ಸ್ವಲ್ಪ ಚೆನ್ನಾಗಿ ಬೇಯುತ್ತಲ್ಲ, ತರಕಾರಿಗಿನ ಸ್ವಲ್ಪ ಬಲ್ತಿತ್ತು ಕೂಡ ಅವರೆಕಾಯಿ. ಹಾಗಾಗಿ ಇದೆಲ್ಲ ಬಿಡಿಸ್ಕೊಂಡು ಕಟ್ ಮಾಡೋ ಅಷ್ಟ್ರಲ್ಲಿ ಅವರೆಕಾಯಿ ಒಂದು ಅದಕ್ಕೆ ಬರುತ್ತೆ ಅಂದ್ಬಿಟ್ಟು ಮಾಡಿದೆ. ಸೊ ಕ್ಲಿಪ್ಪಿಂಗ್ ತೊಗೊಳ್ಳೋಣ ಅಂದ್ಕೊಂಡು ಉಪ್ಪಿಟ್ಟು ಮಾಡೋದು ಅದು, ಬಟ್ ಅದು ಆಗಲೇ ಎಲ್ಲ ಕ್ಲಿಪ್ಪಿಂಗ್ ತೊಗೊಳೋದಕ್ಕೆ ಅರ್ಜೆನ್ಸಿನಲ್ಲಿ. ಸೊ ಕಲರ್ ಕಲರ್ ಕ್ಯಾಪ್ಸಿಕಮ್ಮು ಕೂಡ ಇತ್ತು, ಯೆಲ್ಲೋ ಆ್ಯಂಡ್ ರೆಡ್ ಗ್ರೀನು ಕೂಡ ಇತ್ತು. ಬೇಡ ಅದೇ ಜಾಸ್ತಿ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಅದೇನು ಹಾಕೋಕ್ಕೆ ಹೋಗಲಿಲ್ಲ. ಹಾಗಾಗಿ ಬರೀ ಎರಡೇ ಕಲರ್ದು ಹಾಕಿದ್ದೀನಿ. ತುಂಬಾ ಚೆನ್ನಾಗಾಗಿತ್ತು ಉಪ್ಪಿಟ್ಟು ಕೂಡ. ಹಾಗೆ ನಮ್ಮ ಮನೇಲಿ ಪಪಾಯ ತೊಗೊಂಬಂದಿದ್ರು, ತುಂಬಾ ಚೆನ್ನಾಗಿತ್ತು ಪಪಾಯ ಅಂತ ಹೇಳ್ಬೋದು, ಎಷ್ಟು ದೊಡ್ಡದಾಗಿತ್ತು. ಇದು ನಾಟಿ ಪಪಾಯ, ಅಂದರೆ ಮನೆಯಲ್ಲೇ ಬೆಳೆದಿರೋ ಅಂಥದ್ದು. ಈಗಿನ ಪಪಾಯದಲ್ಲಿ ಜಾಸ್ತಿ ಸೀಡ್ಸೇ ನಾವು ನೋಡಿರೋದಿಲ್ಲ, ಬಟ್ ಇದರಲ್ಲಿ ತುಂಬಾ ಸೀಡ್ಸ್ ಇತ್ತು. ನಾವು ನೆಲ್ಲಿಕಾಯಿ ತೊಗೊಂಬಂದಿದ್ವಿ, ಅದು ಫ್ರೀಝರಲ್ಲಿ ಇಟ್ಟಿದ್ದೆ, ಸ್ವಲ್ಪ ಸ್ಟೋರ್ ಮಾಡ್ಕೊಂಡು ತಿನ್ಬೋದಲ್ಲ ಬೇಕಾದಾಗ ಅಂತ. ಅದು ನೋಡಿದ್ರೆ ತೆಗೆದು ನೋಡಿದ್ರೆ ಎಲ್ಲ ಒಂಥರ ನೀರು ನೀರಾಗಿಬಿಟ್ಟಿತ್ತು, ಹೊರಟೇ ಹೋಗಿತ್ತು.
ಅದೆಲ್ಲ ನೀರೆಲ್ಲ ಒಂಥರ ಇದಾಗಿಬಿಟ್ಟು ಪಿಚ್ಕಿ ಪಿಚ್ಕಿ ಅನ್ನೋ ಥರ ಆಗ್ತಿತ್ತು ಐಸ್ದೆಲ್ಲ ಫ್ರೀಸಿಂಗ್ ಹೋದ್ಮೇಲೆ. ಸೊ ನೆಲ್ಲಿಕಾಯಿನೇ ಇನ್ನು ಯಾವತ್ತೂ ಫ್ರೀಝರಲ್ಲಿ ಇಡಬಾರ್ದು ಅಂತ ಗೊತ್ತಾಗಿತ್ತು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ vlog. Thank you so much. Subscribe.